ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ವಿಡಿಯೋದಲ್ಲಿ ನಮ್ಮೂರ ಸುಗ್ಗಿ ಹಬ್ಬದ್ದು ವೀಡಿಯೋಸ್ ಎಲ್ಲ ನೋಡಿದ್ದೀರಾ, ಹಾಗೆಯೇ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತುಂಬ ಲೆಂತ್ ಆಗಿಬಿಡುತ್ತೆ, ತುಂಬ ಫುಲ್ ವೀಡಿಯೋಸ್ ಎಲ್ಲ ಹಾಕ್ಬಿಟ್ರೆ ತುಂಬ ಹೇಳ್ದಂಗೆ ಆಗುತ್ತೆ, ನಿಮಗೂ ಬೋರ್ ಆಗುತ್ತೆ ಅಂತೇಳಿ ಕಟ್ ಕಟ್ ಮಾಡಿ ಡೈಲಿ ಒಂದು ದಿವಸ ಬಿಟ್ಟು ಒಂದು ದಿವಸ ಹಾಕ್ತಾಯಿದ್ದೀನಿ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ನೋಡೋರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಅದಕ್ಕೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊತೀನಿ. ಅಲ್ಲಿ ಸುಗ್ಗಿ ಹಬ್ಬದಲ್ಲಿ ಎಲ್ಲ ಮಕ್ಕಳದ್ದು ಕೂದಲು ತೆಗ್ಸೋದಿರುತ್ತೆ, ಅದನ್ನು ಮಂಡ್ಗಾಯಿ ಅಂತ ಹೇಳ್ತಾರೆ, ಅದನ್ನು ಮಾಡ್ತಾಯಿದ್ದಾರೆ ಇವಾಗ. ಯಾವ ಚಿಕ್ಕ ಮಕ್ಕಳದ್ದೆಲ್ಲ ಫಸ್ಟು ನಮ್ಮೂರಲ್ಲಿ ಯಾವುದೇ ಮಕ್ಕಳು ಹುಟ್ಟಿದ್ರೂ ನಮ್ಮೂರಲ್ಲಿ ಕೂದಲು ತೆಗೆಸುವಂಥ ಪದ್ಧತಿ ಆಗುತ್ತೆ. ಹಾಗೆ ಮಕ್ಕಳೆಲ್ಲ ಕುಣಿತಾ ಇದ್ದಾರೆ ನೋಡಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ರು. ಅಷ್ಟೊತ್ತಿಗೆ ಮಳೆನೇ ಬಂದ್ಬಿಡ್ತು. ಅಷ್ಟರೊಳಗೆ ಅಲ್ಲೇ ಪಕ್ಕದಲ್ಲಿ ಒಬ್ರದ್ದು ಮನೆ ಇತ್ತು, ಅದಕ್ಕೆ ಅಲ್ಲೇ ಎಲ್ಲ ಓಡೋಗಿ ಕೂತ್ಕೊಂಡ್ಬಿಟ್ಟಿದ್ವಿ. ತುಂಬ ಜನ ಇದ್ವಿ, ಎಲ್ಲರೂ ಅಲ್ಲಿಗೆ ಹೋಗಿದ್ದು ಮುತ್ತಾಕೊಂಡ್ಬಿಟ್ಟಿದ್ರು. ಎಲ್ಲ ಫುಲ್ ಮಳೇಲಿ ನೆಂದ್ಬಿಟ್ಟು ಎಲ್ಲ ಚಂಡಿಯಾಗಿ ಹೋಗಿದ್ರು. ದೇವಸ್ಥಾನದಲ್ಲಿ ಪೂಜೆ ಹಣ್ಕಾಯಿ ಎಲ್ಲ ನಡೀತಾ ಇತ್ತು. ನಾವು ನೋಡೋಣ ಮಳೆ ನಿಂತ ಮೇಲೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಇನ್ನು ದೇವಸ್ಥಾನಕ್ಕೆ ಹೋಗಬೇಕು. ದೇವ್ರ ದಯದಿಂದ ಸ್ವಲ್ಪ ಮಳೆ ಕಮ್ಮಿ ಆಯಿತು. ಹಾಗಾಗಿ ಪ್ರಸಾದ ತೊಗೊಂಡೋಗೋಣ ಅಂಥೇಳಿ ನಾವು ಇಲ್ಲಿ ಬನದ ಹತ್ರ ಬಂದ್ವಿ. ಸಿಕ್ಕಾಪಟ್ಟೆ ಜನ ಸೇರಿದ್ರು ಮತ್ತು ತುಂಬ ಜನ ಎಲ್ಲ ಪ್ರಸಾದ ತೊಗೊಂಡು ತೊಗೊಂಡು ಹೋಗ್ತಿದ್ರು, ಯಾರೂ ನಿಲ್ತಿರ್ಲಿಲ್ಲ, ಮಳೆ ಮತ್ತೆ ಬರುತ್ತೇನೋ ಅಂಥೇಳಿ. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಕುಣ್ತಾ ಅಂದರೆ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕಾಣಿಸ್ತಿಲ್ಲ, ಎಲ್ಲಿ ದೊಡ್ಡವ್ರ ಮಧ್ಯ ಮಕ್ಕಳು ಕಾಣಿಸ್ತಾರೆ.
ಮಗ ಗೊತ್ತಿಲ್ಲ ಎಲ್ಲೋಗಿದ್ದಾನಂತ, ಹೋಗತಿ ಹುಡುಕ್ಬೇಕು ಅವನ್ನ.
ಇನ್ನೇನು ಮಳೆ ಬರುತ್ತೆ, ಬೇಗ ಮನೆಗೆ ಹೋಗೋಣ. ಮತ್ತು ಮನೆಯಲ್ಲೂ ಎಲ್ಲರೂ ನೆಂಟರು ಎಲ್ಲ ಬರ್ತಾರೆ, ಸಂಜೆಗೆ ಬರ್ತಾರೆ. ಇವಾಗ ನಾವು ದೇವಸ್ಥಾನದಿಂದ ಹೋದ್ಮೇಲೆ, ಹಾಗಾಗಿ ತುಂಬ ಜನ ಬರ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಾವು ಬೇಗ ಪ್ರಸಾದ ತೊಗೊಂಬಿಟ್ಟು ನಮ್ಮಮ್ಮನೂ ಬೇಗ ಹೋಗಿದ್ದಾರೆ, ಅವರು ನಿಲ್ಲಿಲ್ಲ, ಮಳೆ ಬೇರೆ ಬಂತಲ್ವ, ಹಾಗಾಗಿ ಸಿಕ್ಕಾಪಟ್ಟೆ ಮಳೆ ಬಂತು ಬಿಡಿ. ಫುಲ್ ಚಂಡಿ ಅಂದರೆ ಫುಲ್ ಚಂಡಿಯಾಗಿ ಹೋಗಿದ್ವಿ. ಹಾಗಾಗಿ ಪ್ರಸಾದ ತಗೊಂಡು ಮನೆಗೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ವರ್ಷ ವರ್ಷ ಸಿಕ್ಕಾಪಟ್ಟೆ ಬಿಸಿಲು ಇರ್ತಿತ್ತು, ಸೆಕೆ ಆಗ್ತಿತ್ತು. ಈ ವರ್ಷ ಮಾತ್ರ ವೆದರ್ ಮಾತ್ರ ಸೂಪರಾಗಿದೆ.
ಶೂ ಕೊಡೆ.
ನನ್ನ ಪ್ರಸಾದ ತಗೊಳ್ಳಿ, ಒಂದು ಏನಕ್ಕಾದ್ರೂ ಹಾಕ್ಕೊಳ್ಳಿ.
ಗಾಡಿಲೇ ಇರ್ತೀನಿ ಬಿಡು.
ಒಂದು ಕಪ್ ಪೇಪರಿಗೆ ಹಾಕಿ.
ಅಲ್ಲೇ ಮುಂದೆ ಇತ್ತು.
ನಾವಲ್ಲಿ ಪ್ರಸಾದ ಎಲ್ಲ ತೊಗೊಂಡು ಮನೆಗೆ ಬರೋಷ್ಟೊತ್ತಿಗೆ ನಮ್ಮ ದೊಡ್ಡಮ್ಮ, ದೊಡ್ಡಮ್ಮನ ಮಕ್ಕಳು ಎಲ್ಲರೂ ಬಂದಿದ್ದರು, ನೆಂಟರು ಎಲ್ಲರೂ ಸೇರ್ಕೊಂಡಿದ್ರು. ತುಂಬ ಖುಷಿ ಆಗ್ತಾಯಿತ್ತು. ಇದೊಂದು ಟೈಮಲ್ಲಿ ಎಲ್ಲರೂ ಸೇರ್ಕೊತೀವಿ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೂ ಅಷ್ಟೇ ಎಲ್ಲರೂ ಮಕ್ಕಳು ಬಂದಿರ್ತಿದ್ರು. ಅವಾಗ ಆಟ ಆಡೋದಕ್ಕೆ ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ?
ಕಲ್ಲತ್ತ ಅಲ್ಲೇ ಇರ್ಬೇಕು, ಲೈಟ್ ಆಫ್ ಮಾಡೋದಲ್ಲ.
ಹೋಗಿದ್ದ.
ಹಿಡಿಯಕ್ಕೆ ಹೋಗಿದ್ದೆ ಬಾಲನ.
ನೀನ್ ಸೊಂಟ
ನಾವು ಇವತ್ತೆಲ್ಲ ಹಾಲ್ಟು ಅಂತ ಇರ್ತಾನೆ, ಬೆಳಗ್ಗೆ ಬರ್ತಾನೆ.
ಕಾಣ್ತದೇನೆ ಈಗ?
ಬಾಯ್ ಬರಲ್ಲ.
ಬಲ್ಬ್ ಒಂಚೂರು ಹಿಂಗ್ ಮಾಡಿದ್ರು, ಅದೇ ಬಲ್ಬ್ ಹೋಗಿದೆ ಹೋಗಿದೆ ಅಂತ ಆಗಿದೆ.
ಇನ್ನೇನು ಚೌತ ಎಲ್ಲ ಮುಗೀತು, ಇವತ್ತಿಂದು ಹಬ್ಬ. ಇನ್ನು ಇದೇ ಮೇಯ್ನ್ ಇಂಪಾರ್ಟೆಂಟ್ ಹೆಣ್ಮಕ್ಳಿಗೆ ಹಬ್ಬ ಇದ್ದಿದ್ದು. ಅತ್ತೆ ಎಲ್ಲ ಬಂದಿದ್ದರು, ಅತ್ತೆ ಎಲ್ಲ ಹೋಗ್ತಿದ್ದಾರೆ ಇವಾಗ. ನೈಟ್ ಎಷ್ಟೊತ್ತೇ ಆದರೂ ಹೋದರು, ಬೆಳಗ್ಗೆ ಎಷ್ಟೊತ್ತು ಬೇಕಾದರೂ ಹೇಳ್ಬೋದು, ಇಲ್ಲ ಅಂದರೆ ತುಂಬ ಟಯರ್ಡ್ ಆಗಿಬಿಡುತ್ತೆ ಅಂತ ನೈಟೇ ಹೊರಡ್ತಿದ್ದಾರೆ. ಮತ್ತು ನಮ್ಮ ಮಾವರು ಮಾತ್ರ ಉಳ್ಕೊಂಡಿದ್ರು, ಇನ್ನೆಲ್ಲರೂ ಹೋದರು. ಇವಾಗ ಸಂಜೆ ಟೈಮಲ್ಲಿ ಹೋಗೋರು ಹೋದರು, ಮತ್ತು ಎಲ್ಲ ತಿಂಡಿ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದಾರೆ ಇವರು ಕೂಡ. ಆನೆ ಗಲಾಟೆ ಇದೆಯಲ್ವ, ಹಾಗಾಗಿ ಬೇಗ ಹೋಗೋದು ಒಳ್ಳೆಯದು ಅಂತ ಅಂದ್ಕೊಂಡ್ವಿ. ಮಾತಾಡ್ತಾ ಕೂತ್ಕೊಂಡು ಕತ್ತಲೆ ಆಗಿದ್ದೆ ಗೊತ್ತಾಗಲಿಲ್ಲ, ಹಾಗಾಗಿ ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀವಿ. ಇನ್ನೊಂದು ಬ್ಯಾಡ್ ನ್ಯೂಸ್ ಅಂತ ಹೇಳಿದ್ರೆ ಒಂದು ಕೆಟ್ಟ ಘಟನೆ ಅಂತಲೇ ಹೇಳ್ಬೋದು. ಇದು ನಾವು ಹಬ್ಬನೇ ಒಂದು ವಾರ ಇದ್ದಿದ್ದು ಹಬ್ಬ, ನಾವು ಮುಗಿಸಿದ್ದು ಎರಡೇ ದಿವಸಕ್ಕೆ. ನೀವೇ ನೋಡಿದ್ದೀರಾ ನಾವು ಎಷ್ಟೊಂದೆಲ್ಲ ವಸ್ತು ತೊಗೊಂಡೋಗಿದ್ವಿ ಅಂತ. ಇನ್ನೂ ಇರಬೇಕು, ನಾನು ಮನೆಯಲ್ಲಿ ಇರಬೇಕು ಅಂತ ಹೋಗಿದ್ದು, ಅದು ನೋಡಿದ್ರೆ ಈ ಥರ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ.
ಮೊದಲೇ ಹಲಸಿನ ಚೆನ್ನಾಯ್ತಲ್ಲ?
ಅದೊಂದು ಚೂರು ಕೊಳ್ತೋಗಿತ್ತು ಅಷ್ಟೇ.
ಎಲ್ಲಿ?
ಅದು ತೂತ ಆಗಿತ್ತು, ಅಳಿಲೇನೋ ತಿಂದು.
ಅದು ಏನು ಮಾಡೋಕ್ಕಾಗಲ್ಲ ಅಷ್ಟೆಲ್ಲ. ನಿಧಾನ ಕಣ.
ನಮ್ಮಪ್ಪ ಒಂದು ಹಲಸಿನ ಹಣ್ಣು ತಂದಿಟ್ಟಿದ್ರು, ಅವ್ರಿಗೆ ಗೊತ್ತಿರಲಿಲ್ಲ. ಯಾಕೋ ಇವಾಗ ನೆನಪಾಗ್ಬಿಟ್ಟು ಪಾಪ ನಮ್ಮಪ್ಪನೇ ಹಲಸಿನ ಹಣ್ಣು ತಿನ್ನಿ ಅಂತೇಳಿ ಎಲ್ಲರಿಗೂ ಕಟ್ ಮಾಡಿಕೊಡ್ತಾಯಿದ್ರು. ಹಾಗೆ ಎಲ್ಲರೂ ನಾವೆಲ್ಲ ಇದ್ವಲ್ವ, ಮಿಕ್ಕಿದವರೆಲ್ಲ ಹೋಗಿದ್ರು, ಆವಾಗ ನೆನಪಾಗಲಿಲ್ಲ. ಈಗ ನಾವೇ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಅದು ನೆನಪಾಗ್ಬಿಟ್ಟು ಎಲ್ಲರೂ ಹಲಸಿನ ಹಣ್ಣು ಪಾರ್ಟಿ ಮಾಡ್ತಾಯಿದ್ವಿ. ಇನ್ನೇನು ಹಲಸಿನ ಹಣ್ಣೆಲ್ಲ ಸೀಸನ್ ಎಲ್ಲ ಮುಗಿತಾ ಬಂತು. ಹಲಸಿನ ಹಣ್ಣು ತಿಂತಾಯಿದ್ವಿ. ನಮ್ಮಪ್ಪಂಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಹಲಸಿನ ಹಣ್ಣು. ಎಷ್ಟು ಒಂದು ಟೈಮಲ್ಲಿ ನಮ್ಮಪ್ಪ ಫುಲ್ ಇಡೀ ಹಲಸಿನ ಹಣ್ಣು ತಿಂತಿದ್ರು, ಅಷ್ಟು ಕೆಪಾಸಿಟಿ ಇತ್ತು ನಮ್ಮಪ್ಪ. ಅದನ್ನೇ ಯಾವಾಗಲೂ ಬೈತಾಯಿರ್ತಾರೆ, ನಾವೆಲ್ಲ ಎಷ್ಟು ತಿಂತಿದ್ವಿ ಗೊತ್ತಾ ಅಂತ. ಎಲ್ಲರೂ ಹೊರಡೋ ಟೈಮು ಖುಷಿಯಿಂದ ಇದ್ವಿ. ಇಲ್ಲೊಂದು ಇನ್ಸಿಡೆಂಟ್ ಆಗುತ್ತೆ, ನಮ್ಮಪ್ಪನ ನೋಡ್ತಾ ಇರಿ, ಹಾಗೆ ಅಬ್ಸರ್ವ್ ಮಾಡ್ತಾ ಇರಿ ಹೇಗೆ ಕಾಣಿಸುತ್ತೆ ಅಂತೇಳಿ. ಅದರಲ್ಲಿ ನಮ್ಮ ಅತ್ತೆ ಮಾವ ಎಲ್ಲ ಹೊರಟರು.
ಅಜ್ಜಿ ಬನ್ನಿ ಹೇಳಿನಿ, ಮದುವೆ ಮುಗಿಸ್ಕೊಂಡ್ ಬಾ ಆಯ್ತಾ?
ಈಗ ಬರ್ತೀನಿ ಅಂದ.
ಈಗ್ಲಾ? ಬರಂತೆ ಆಯ್ತಮ್ಮ.
ಹೆಡ್ ಆಫ್ the family ನಮ್ಮ ದೊಡ್ಡ ಮಾವ ದೊಡ್ಡತ್ತೆ ಇವಾಗ ಹೊರಟ್ರು ಅವರು. ನನ್ನ ಮಗಂಗೆ ತುಂಬ ಇಷ್ಟ ಅವ್ರನ್ನ ಕಂಡ್ರೆ, ಅವ್ರಿಗೂ ಅಷ್ಟೇ ಇವನ್ ಕಂಡ್ರೆ ತುಂಬ ಇಷ್ಟ. ಅದು ಏನಂತ ಗೊತ್ತಿಲ್ಲ, ಅವ್ನು ಹುಟ್ಟಿದ್ರಿಂದನೂ ಅವ್ರು ತುಂಬ ಆಸೆ ಮಾಡ್ತಾರೆ.
ಬಿಸಿಲಲ್ಲುವ ಹೆಚ್ಚು ಕೆಲಸ ಮಾಡಕ್ ಹೋಗ್ಬೇಡಿ.
ಅದು BP low ಆಗೋದು ಸಡನ್ ಆಗಿ, ಗೊತ್ತಾಗಲ್ಲ.
ಬರದಾ?
ಬರ್ದ ಮಗ.
ಕಳತಕ.
ಅಲ್ಲಿ ಆಟ ಆಡಕ್ಕೆ ಸಿಕ್ಕಿದ್ರಲ್ಲ.
ನೀವೊಂದು 10 ಗಂಟೆ ಹೊತ್ತಿಗೆ ಹೊರಡ್ತೀರಾ?
ಹ್ಞೂ.
ನಡಿಬೋದಪ್ಪ.
ಅವ್ರು ಇವಾಗ ಹೋದರು. ನೀವು ಅಬ್ಸರ್ವ್ ಮಾಡಿರ್ಬೋದು, ನಮ್ಮತ್ತೆ ಒಂದು ವಿಷಯ ಹೇಳ್ತಾರೆ, ಜೋಪಾನ ಅಂತ ಹೇಳಿ. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮಪ್ಪ ಚೆನ್ನಾಗೇ ಇದ್ದರು ನಿನ್ನೆ ಸಂಜೆ ಎಲ್ಲ ನೀವು ನೋಡಿದ್ದೀರಾ, ಮತ್ತು ಎಲ್ಲದು ಸುಗ್ಗಿ ಹಬ್ಬದಲ್ಲೆಲ್ಲ ತುಂಬ ಖುಷಿಯಿಂದನೇ ಇದ್ದರು. ಇದ್ದಕ್ಕಿದ್ದಂಗೆ ಹುಷಾರು ತಪ್ಪಿಬಿಡ್ತಾರೆ. ಏನು ಎಂತ ಅಂತ ಮುಂದಿನ ಬರೋ ವಿಡಿಯೋಗಳನ್ನಲ್ಲಿ ತಿಳಿಸ್ತೀನಿ, ಏನು ಎಂತ ಹೇಗೆ ಅಂತ ಹೇಳಿ. ಈಗ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.